Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಇಂದು ಬೀದರ್ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಬೀದರ್ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡಳಿ, ಮಕ್ಕಳ ಅಭಿವೃದ್ಧಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಮಹಿಳಾ ರಕ್ಷಣಾ ಘಟಕ ಬೀದರ್ ಆಶ್ರಯದಲ್ಲಿ ಮಕ್ಕಳೊಂದಿಗೆ ಸಂವಾದ ಮತ್ತು ಅಹವಾಲು ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಅವರು, ಮಕ್ಕಳ ಹಕ್ಕು ರಕ್ಷಣೆ ಹಾಗೂ ಉಲ್ಲಂಘನೆ ಪ್ರಕರಣಗಳ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಜಾಗೃತಿ ಹಾಗೂ ಸಂವಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಮಟ್ಟದ ಎಲ್ಲ ಅಧಿಕಾರಿಗಳು ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಬದ್ಧರಾಗಬೇಕು. ದೇಶದಲ್ಲಿ ಒಟ್ಟು ಜನಸಂಖ್ಯೆಯು ಶೇಕಡ ನಲವತ್ತರಷ್ಟು ಮಕ್ಕಳಿದ್ದಾರೆ. ಪ್ರತಿ ಮಗುವಿನ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮಕ್ಕಳ ರಕ್ಷಣೆಗಾಗಿ ಹನ್ನೆರಡು ವಿವಿಧ ಕಾಯ್ದೆಗಳಿವೆ. ಪ್ರತಿ ಮಗುವಿನ ಮಕ್ಕಳ ಬಾಲ್ಯ ಜೀವನ ಸುಖ, ಸಂತೋಷ, ಗೌರವದಿಂದ ಜೀವಿಸುವುದು ಮಕ್ಕಳ ಹಕ್ಕಾಗಿದೆ. ಆದರೂ ಸಹ ಹಲವೆಡೆ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ. ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪ್ರಕರಣಗಳು ಈಗಲೂ ಕಾಣುತ್ತವೆ. ವರದಿಯೊಂದರ ಪ್ರಕಾರ ದೇಶದಲ್ಲಿ ಒಂದು ನಿಮಿಷಕ್ಕೆ ಬಾಲ್ಯ ವಿವಾಹ ಆಗುತ್ತವೆ. ಒಂದು ಪಾಯಿಂಟ್ ಐದು ಲಕ್ಷ ಬಾಲಕಿ ಗರ್ಭಿಣಿ ಈ ವರ್ಷ ದಾಖಲಾಗಿವೆ. ಐವತ್ತೊಂಬತ್ತು ಸಾವಿರ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಇದ್ದರೂ ಸಹ ಇಂಥ ಅನಿಷ್ಟ ಪದ್ಧತಿಗಳು ಜಾರಿಯಲ್ಲಿರುವುದು ಶೋಚನೀಯ ಎಂದು ಕಳವಳ ವ್ಯಕ್ತಪಡಿಸಿದರು.
ಯಕ್ಷ ಪ್ರಶ್ನೆ ಇದೆ. ಶಿಕ್ಷಣ ಇಲಾಖೆ ಮನಸ್ಸು ಮಾಡಿದ್ದಾದಲ್ಲಿ ಒಂದು ವಾರದಲ್ಲಿ ಆ ಕಾರ್ಯ ಪೂರ್ಣಗೊಳಿಸಬಹುದು. ಆದ್ರೆ ಯಾವ ಕಾರಣಕ್ಕಾಗಿ ನಿರ್ಲಕ್ಷ್ಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳ ಒಂದು ಶೋಚನೀಯ ಸಂಗತಿ. ಹೀಗಾಗಿ ಈ ತರದ ಬಹಳಷ್ಟು ಅಂಕಿ ಸಂಖ್ಯೆಗಳು ನಾವು ಆಯೋಗವು ಪ್ರತಿಯೊಂದು ವಿಷಯಗಳನ್ನು ಮಕ್ಕಳು ಯಾವ ರೀತಿ ತಮ್ಮ ಹಂತದಲ್ಲಿ ತಮ್ಮ ಪರಿಸರದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ತಾವೆಲ್ಲ ಯಾವ ರೀತಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ, ಯಾವ ರೀತಿ ಸಮಸ್ಯೆಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಏನೆಲ್ಲ ಕ್ರಮಗಳು ಕೈಗೊಳ್ಳಬಹುದು ಅಂತಕ್ಕಂತ ಒಂದು ಈ ಒಂದು ಚರ್ಚೆ, ಒಂದು ಚಿಂತನೆ ಮಕ್ಕಳಿಂದ ಬರ್ತಕ್ಕಂತ ಪ್ರಶ್ನೆಗಳಿಗೆ ನಾವೆಲ್ಲ ಕಡೆ ರಾಜ್ಯಾದ್ಯಂತ ಸ್ಥಳೀಯ ಮಟ್ಟದಲ್ಲಿ ಅವತ್ತಿನ ದಿವಸನೇ ಪರಿಹಾರ ಕಂಡುಕೊಳ್ತಕ್ಕಂತ ಕೆಲವೊಂದು ವಿಷಯಗಳು ಅವತ್ತಿನ ದಿವಸನೇ ಸ್ಥಳದಲ್ಲಿಯೇ ಪರಿಹಾರ ಕಂಡುಕೊಳ್ತಕ್ಕಂತ ಕೆಲಸ ಆಯೋಗ ಮಾಡ್ತಾ ಇದೆ. ಅದೇ ರೀತಿಯಾಗಿ ಏನಾದರೂ ವಿಳಂಬ ಸಿಸ್ಟಮ್ ಏನಾದರೂ ಇದ್ರೆ ಅದಕ್ಕೆ ಮತ್ತೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಇಲಾಖೆಯವರಿಗೆ ಸೂಚನೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇಷ್ಟೆಲ್ಲವೂ ಆದ ಮೇಲೆ ಮತ್ತೆ ಏನಾದರೂ ಮಕ್ಕಳಿಗೆ ಎಲ್ಲೇ ಯಾವುದೇ ರೀತಿಯ ಸಮಸ್ಯೆಗಳು, ಏನಾದರೂ ಅವರ ಹಕ್ಕುಗಳ ಉಲ್ಲಂಘನೆ ಪ್ರಕರಣಗಳು ಮತ್ತೆ ಮತ್ತೆ ಬೆಳಕಿಗೆ ಬರ್ತಕ್ಕಂಥ ಕೆಲಸ ಮತ್ತೆ ಮತ್ತೆ ಆದ್ರೆ ಆಯೋಗವು ಮುಂದಿನ ದಿನಮಾನದಲ್ಲಿ ಪ್ರತಿಯೊಂದು ಇಲಾಖಾ ಹಂತದಲ್ಲಿ ಮಕ್ಕಳಿಗೆ ಆಗಿ ಇರ್ತಕ್ಕಂಥ ಪಾಲನಾ ಸಂಸ್ಥೆ ಇರ್ಬೋದು, ಶಾಲಾ ಇರ್ಬೋದು, ವಸತಿ ನಿಲಯ ಇರ್ಬೋದು, ವಿದ್ಯಾರ್ಥಿನಿ ಇರ್ಬೋದು, ಆ ಸ್ಥಳದಲ್ಲಿ ಮಕ್ಕಳ ರಕ್ಷಣಾ ಕ್ರಮಗಳನ್ನು ಪ್ರತಿಯೊಬ್ಬರು ಕೈಗೊಳ್ಬೇಕಂತ ಹೇಳಿ ಪ್ರತಿ ಆ ನಾನು ಎಲ್ಲ ಕಡೆ ನಮ್ಮ ಜಿಲ್ಲೆಯಾದ್ಯಂತ ಸೇರಿ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಕಡ್ಡಾಯಗೊಳಿಸಬೇಕು, ಅನುಷ್ಠಾನ ಮಾಡಬೇಕು. ಅದೇ ರೀತಿನೇ ಪ್ರತಿಯೊಂದು ಮಕ್ಕಳಿರ್ತ ಕಡೆ ಮಕ್ಕಳ ರಕ್ಷಣಾ ಸಮಿತಿ ಮಾಡಬೇಕು. ಅಲ್ಲಿ ಮಕ್ಕಳ ಸಹಾಯವಾಣಿ ಹತ್ತೊಂಬತ್ತು ಎಂಟು ಬರ್ಸ್ಬೇಕು, ಪೊಲೀಸ್ ಸಹಾಯವಾಣಿ ಒಂದು ಒಂದು ಎರಡು ಬರ್ಸ್ಬೇಕು. ಅದೇ ರೀತಿಯಾಗಿ ಮಕ್ಕಳಿಗಾಗಿ ಪ್ರತಿಯೊಂದು ಆ ಮಕ್ಕಳಿರ್ತಕ್ಕಂತ ಸಂಸ್ಥೆಗಳಲ್ಲಿ ಸಲಹಾ ಪೆಟ್ಟಿಗೆಗಳು ಇಡಬೇಕು. ಯಾಕಂದ್ರೆ ಮೊನ್ನೆ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ವಸತಿ ಶಾಲೆಯಲ್ಲಿ ಒಂದು ಮಗುವಿಗೆ ಆಗಿರ್ತಕ್ಕಂಥ ಒಂದು ದೌರ್ಜನ್ಯವನ್ನು ಆ ಮಗು ಆ ಒಂದು ಸಲಹಾ ಪೆಟ್ಟಿಗೆಯಲ್ಲಿ ಪತ್ರ ಬರ್ದ ಪತ್ರ ಬರ್ದ ಹಾಕಿದ್ದೆ ತಿಳ್ಕೊಂಡು ನೋಡಿದ ಮೇಲೇನೆ ಅಲ್ಲಿ ಆ ಮಗುವಿಗೆ ನ್ಯಾಯ ಸಿಕ್ತು. ಅಂದ್ರೆ ಮಕ್ಕಳಿಗಾಗಿ ಇಷ್ಟೆಲ್ಲ ಕಾಯ್ದೆಗಳು, ನಿಯಮಗಳು, ಆಮೇಲೆ ನೀತಿಗಳು ಇದ್ರೆ ಬರೀ ದಾಖಲೆ ಮತ್ತೆ ವಹಿಯಲ್ಲಿ ಇದ್ರೆ ಅದು ಕೆಲಸಕ್ಕೆ ಆಗಬೇಕು. ಆ ತಳಮಟ್ಟದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಧಿಕಾರಿಗಳು ಮಕ್ಕಳನ್ನೇ ನಮ್ಮ ದೇಶ ದೇವರಂತ ತಿಳ್ಕೊಂಡು ನಡೀತಾ ಇದೆ. ನಮ್ಮೆಲ್ಲ ಪೂರ್ವಜರು ಸಹಿತ ಮಕ್ಕಳಂದ್ರೆ ದೇವರು ಅಂತಕ್ಕಂಥ ಪ್ರವೃತ್ತಿ ನಮ್ಮೆಲ್ಲರಲ್ಲಿದೆ. ಅದು ನಾವು ಸಾಕ್ಷಾತ್ ದೇವರ ಒಂದು ಸೇವೆ ಮಾಡ್ತಕ್ಕಂಥ ಮನಸ್ಥಿತಿ ನಮ್ಮೆಲ್ಲರಲ್ಲಿ ಇರ್ಬೇಕಾದಂಥದ್ದು ಅತ್ಯಂತ ಅಗತ್ಯ ಇದೆ. ಯಾಕಂದ್ರೆ ಪ್ರತಿ ಸರ್ತಿ ಆಯೋಗನೇ ಎಲ್ಲ ಕೆಲಸ ಕಾರ್ಯಗಳು ಬಂದ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗೋದು ಸೂಕ್ತ ಅಲ್ಲ. ಅದು ಪ್ರತಿಯೊಂದು ಇಲಾಖೆಯ ಮುಖ್ಯಸ್ಥರಿಗೆ ಅದು ಶೋಭೆ ತರ್ತಕ್ಕಂಥ ಕೆಲಸ ಅಲ್ಲ. ದಯವಿಟ್ಟು ಮುಂದಿನ ದಿನಮಾನದಲ್ಲಾದರೂ ಸಹಿತ ಮಕ್ಕಳ ವಿಷಯಗಳನ್ನು ಅತ್ಯಂತ ಸೂಕ್ಷ್ಮತೆಯಿಂದ, ಸಂವೇದನಾಶೀಲತೆಯಿಂದ ಗಮನಿಸಿ ಆ ಮಕ್ಕಳಿಗೆ ತಾವು ಸಹಿತ ಮಕ್ಕಳಾಗಿ ಮಕ್ಕಳಿಗೆ ಅಭಿವೃದ್ಧಿಗಾಗಿ ತಾವೆಲ್ಲರೂ ಕಂಕಣಬದ್ಧರಾಗಬೇಕು ಅಂತಕ್ಕಂಥ ಒಂದು ಮನವಿಯೊಂದಿಗೆ ಇವತ್ತಿನ ದಿವಸ ಮಕ್ಕಳ ಒಂದು ಸಂವಾದ ಇದೆ. ಹೆಚ್ಚಿನ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಯ ಅನುಸಾರ ರಾಜ್ಯದಲ್ಲಿ ಯಾವ ರೀತಿ ಒಂದು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮತ್ತು ಅವರ ದೈನಂದಿನ ಚಟುವಟಿಕೆ, ಅವರ ರಕ್ಷಣೆ ಬಗ್ಗೆ ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಪರಾಮರ್ಶೆ ಮಾಡಲಿಕ್ಕೆ, ಅವಲೋಕನ ಮಾಡ್ಕೊಳ್ಳಿಕ್ಕೆ, ಮತ್ತೆ ಇನ್ನಷ್ಟು ರಚನಾತ್ಮಕವಾಗಿ ತಮ್ಮ ತಮ್ಮ ಹಂತದಲ್ಲಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ಲಿಕ್ಕೆ ಅನುವಾಗುವ ನಿಟ್ಟಿನಲ್ಲಿ, ಪೂರಕ ವಾತಾವರಣ ನಿರ್ಮಿಸುವ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಕಳೆದ ಮೂರು ತಿಂಗಳಿಂದ ಇದೇ ತರ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಲ್ಲ ಕಡೆ ನಾನು ಬೀದರಿಂದ ಚಾಮರಾಜನಗರಗೆ ಅಂತ ಹೇಳಿದ್ದೀನಿ, ಬಟ್ ಚಾಮರಾಜನಗರದಿಂದ ಲಾಸ್ಟ್ ಬೀದರ್ ಬಂದು ಇವತ್ತಿನ ದಿವಸ ಲಾಸ್ಟ್ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಉದ್ದೇಶ ಫಸ್ಟ್ ಬೀದರಿಂದ ಆಗ್ಬೇಕಾಗಿತ್ತು, ಬಟ್ ಲಾಸ್ಟ್ ಅಲ್ಲಿ ಆಗ್ತಾ ಇದೆ. ಆದ್ರೂ ಸಹಿತ ಬಹಳಷ್ಟು ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಗೌರವಾನ್ವಿತ ಸದಸ್ಯರು, ಸದಸ್ಯ ಕಾರ್ಯದರ್ಶಿಗಳು, ಕಾನೂನು ಸೇವೆಗಳ ಪ್ರಾಧಿಕಾರದ ಗೌರವಾನ್ವಿತ ನ್ಯಾಯಾಧೀಶರಾದಂತಹ ಪ್ರಕಾಶ್ ಸರ್ ಅವರಿಗೂ, ಪ್ರಕಾಶ್ ಸರ್ ಅವರಿಗೂ ಮತ್ತೆ ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶಾಲಾ ಮತ್ತು ಶಿಕ್ಷಣ ಇಲಾಖೆಯ ಉಪ
ಮಕ್ಕಳೊಂದಿಗಿನ ಸಂವಾದದ ಸಮಯದಲ್ಲಿ ವಿದ್ಯಾರ್ಥಿಯೊಬ್ಬ ಒಂದು ಸೊನ್ನೆ ಒಂಬತ್ತು ಎಂಟು ಸಹಾಯವಾಣಿಗೆ ಕರೆ ಮಾಡಿದರೂ ತಕ್ಷಣ ಪ್ರತಿಕ್ರಿಯೆ ನೀಡಲಿಲ್ಲ ಎಂದು ತಿಳಿಸಿದಾಗ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಅವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇವತ್ತು ಒಂದು ಸೊನ್ನೆ ಒಂಬತ್ತು ಎಂಟು ದೂರವಾಣಿ ಸಂಖ್ಯೆಯು ಮಕ್ಕಳ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ದೇಶಾದ್ಯಂತ ಹೆಸರು ಮಾಡಿದೆ. ಆದರೆ ಆ ಸಹಾಯವಾಣಿ ದಾರಿ ತಪ್ಪಬಾರದು. ಈ ರೀತಿಯ ಸಮಸ್ಯೆಗಳು ಪದೇ ಪದೇ ಆದರೆ ನಾನು ಸಹಿಸಲ್ಲ. ಸಂಬಂಧಪಟ್ಟವರಿಗೆ ಎರಡು ದಿನದಲ್ಲಿ ನೋಟಿಸ್ ನೀಡಿ ಆ ಮಗುವಿನ ಸಮಸ್ಯೆ ಏನು ಎಂಬುದನ್ನು ತಿಳಿಸಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಿದರು.
One zero nine eight.
ಡಿ ಸಿ ಪಿ ಅವರೇ, ನಿಮ್ದು ಡಿಸ್ಟಿಕ್ ಕೋಆರ್ಡಿನೇಟರ್ಗ ಸೋಕಾಸ್ ನೋಟಿಸ್ ಕೊಡ್ಬೇಕು. ಯಾಕಂದ್ರೆ ಮಕ್ಕಳು ಇಡೀ ದೇಶಾದ್ಯಂತ ಹತ್ತೊಂಬತ್ತು ಎಂಟು ಸಂಖ್ಯೆ ಅಂದ್ರೆ ಬಹಳಷ್ಟು ಒಂದು ಪ್ರಸಿದ್ಧಿ ಪಡ್ಕೊಂಡಂತದ್ದು. ಮಕ್ಕಳ ಸಾವಣೆ ಇಡೀ ದೇಶಾದ್ಯಂತ ಅದು ಇವತ್ತಿನ ದಿವಸ ಯಾರು ಅನುಮಾನದ ರೀತಿಯಲ್ಲಿ ನೋಡದಿರ್ತಕ್ಕಂಥ ಸಂಖ್ಯೆ ಇದೆ. ಆ ಸಂಖ್ಯೆನ ಇವತ್ತು ಈ ರೀತಿ ದಾರಿ ತಪ್ಪತಕ್ಕಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಅದು ಅದೇ ರೀತಿ ಪದೇ ಪದೇ ಮುಂದುವರೆದ್ರೆ ಆಯೋಗ ಸಹಿಸಲ್ಲ. ಕೂಡಲೇ ಸೋಕಾಸ್ ನೋಟಿಸ್ ಕೊಟ್ಟು ಎರಡು ದಿನದಲ್ಲಿ ಅನ್ಸರ್ ತಗೊಂಡು ಯಾವ ಕಾರಣಕ್ಕಾಗಿದೆ ಅನ್ನೋದ್ರ ಬಗ್ಗೆ ಅದು ನೀವೇ ಸ್ವತಃ ಆ ಸ- ಶಾಲೆ ಭೇಟಿ ಕೊಟ್ಟು ಗೌಪ್ಯತೆಯನ್ನು ಕಾಪಾಡ್ಕೊಂಡು ಏನ್ ವಿಷಯಕ್ಕಾಗಿ ಫೋನ್ ಮಾಡಿದ್ರು, ಅವ್ರು ಯಾವ ಕಾರಣಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ, ಅಲ್ಲಿಂದ ಏನ್ ಘಟನೆ ನಡೀತು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ಬೇಕು ಡಿ ಸಿ ಪಿ ಅವರೇ.
ಅಲ್ಲೊಂದು ಮೈಕ್ ತಗೋ, ಅಲ್ಲಿ ನಿಂತರು, ಆ ಕಡೆ ನಿಂದ್ರು ನೀನು.
ಆಮೇಲೆ ಎಚ್ ಎ ಪಿ ಹೋದವ್ರು ಬಂದಿಲ್ಲ, ಎಚ್ ಎ ಪಿ ಇದ್ದವ್ರು ಯಾರಿಗೂ ಹೇಳಿಲ್ಲ, ಬೇರೆ ಬರ್ಬೇಕಲ್ಲ ಯಾರು ಎಚ್ ಎ ಪಿ ಅವರು.